ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಸುಲಭವಾಗಿ ಮನೆಯಲ್ಲಿ ತವಾದಲ್ಲಿ ತಂದೂರಿ ಚಿಕನ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಕೆ ಜಿ ಚಿಕನನ್ನು ಸ್ಕಿನ್ ಔಟ್ ಮಾಡಿ ಮೀಡಿಯಮ್ ಸೈಜ್ ಕಟ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೀಗ ನಾನು ಮೂರು ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೇನೆ. ಈಗ ಅದಕ್ಕೆ ನಾನು ಒಂದು ಚಮಚ ಅರಶಿನ ಪುಡಿ, ಒಂದು table spoon ginger garlic paste, ಒಂದು ಸ್ಮಾಲ್ ಕಪ್ ಕರ್ಡ್, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ನಾವು ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾವು ಒಂದು ಎರಡು ಗಂಟೆಗಳ ಕಾಲ ಮ್ಯಾರಿನೇಟ್ ಮಾಡಿ ಇಡಬೇಕು. ಈಗ ಗ್ಯಾಸ್ ಆನ್ ಮಾಡಿ ಒಂದು ತವಾ ಇಟ್ಟು ಬಿಸಿ ಮಾಡುವ. ಅದಕ್ಕೆ ಒಂದು ಟೇಬಲ್ ಸ್ಪೂನು ಬಟರನ್ನು ಹಾಕಬೇಕು ಮತ್ತು ಅದಕ್ಕೆ ಎರಡು ಟೇಬಲ್ ಸ್ಪೂನು ಎಣ್ಣೆಯನ್ನು ಸೇರಿಸಬೇಕು. ಎಣ್ಣೆ ಬಿಸಿ ಆಗುವಾಗ ನಾವು ಮ್ಯಾರಿನೇಟ್ ಮಾಡಿದಂತಹ ಚಿಕನನ್ನು ಕ ತವಾಕ್ಕೆ ಒಂದೊಂದಾಗಿ ಹಾಕಬೇಕು. ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ನಾವು ಹತ್ತು ನಿಮಿಷ ಕಾಯಿಸಬೇಕು. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು, ಹೈ ಇಡಬೇಡಿ. ಹತ್ತು ನಿಮಿಷದ ನಂತರ ಉಂಟಲ್ಲ ನಾವು ಅದನ್ನು ತಿರುಗಿಸಿ ಹಾಕಿ ಪುನಃ ಹತ್ತು ನಿಮಿಷ ಆ ಕಡೆ ಕೂಡ ನಾವು ಫ್ರೈ ಮಾಡಬೇಕು. ಈಗ ಸಹ ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಈಗ ಚಿಕನ್ ಚೆನ್ನಾಗಿ ಬೆಂದಿದೆ. ಈಗ ನಾವು ಗ್ಯಾಸ್ ಆಫ್ ಮಾಡುವ. ಫ್ರೈ ಮಾಡಿದ ಚಿಕನ್ ಪೀಸನ್ನು ಒಂದು ಗ್ಲಾಸ್ ಬೌಲ್ಗೆ ಹಾಕಿ ತಂದೂರಿ ಫ್ಲೇವರ್ ಬರಲಿಕ್ಕೆ ಒಂದು ಚಾರ್ಕೋಲನ್ನು ಬಿಸಿ ಮಾಡಿ ಅದಕ್ಕೆ ಒಂದು ಟೀ ಸ್ಪೂನು ಎಣ್ಣೆ ಹಾಕುವ. ಎಣ್ಣೆ ಹಾಕಿದ ಕೂಡಲೇ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಅದನ್ನು ಹಾಗೆ ಇಡುವ. ಎರಡು ನಿಮಿಷದ ನಂತರ ಮುಚ್ಚಳ ತೆಗೆದು ಬಿಸಿ ಇರುವಾಗಲೇ ಸರ್ವ್ ಮಾಡಿ. ಸೇಮ್ ರೆಸ್ಟೋರೆಂಟ್ ಶೈಲಿಯ ಅದೇ ರುಚಿಯ ಚಿಕನ್ ತಂದೂರಿ ತವಾ ಫ್ರೈ ಮನೆಯಲ್ಲಿ ನೀವು ರೆಡಿ ಮಾಡಿ ತಿನ್ಬಹುದು. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.